ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ನವರಾತ್ರಿಯ ಮೊದಲನೇ ದಿನದ ಶುಭಾಶಯಗಳು. ಎಲ್ಲರೂ ಆರಾಮದಿರಿ? ಸೊ ನಾನು ಇವತ್ತು ಬೆಳಗ್ಗೆ ಎಲ್ಲ ಗುಡಿಗೆಲ್ಲ ಹೋಗಿ ಬಂದೆ. ಇದು ನಿನ್ನೆ ಬೆಳಗ್ಗೆ ನಾನು ಪಾಲಕ್ ಸೊಪ್ಪನ್ನು ಹಾರ್ವೆಸ್ಟ್ ಮಾಡಿಕೊಂಡು ಸಾರು ಮಾಡ್ಕೊಂಡಿನಿ. ಸೊ ಎಷ್ಟು ಬೆಳೆದದಂದರೆ, ನಾನು ಈ ಥರ ಮ್ಯಾಗಿನ ಬರೀ ಹಿಂಗೆ ಎಲೆಗಳನ್ನು ತೆಕ್ಕೊಂಡು ಹೋಗ್ತೀನಲ್ಲ, ಅಲ್ಲಿ ಮತ್ತೆ ಒಂದು 8-10 ದಿವಸದಲ್ಲಿ ಮತ್ತೆ ಈ ಥರ ಫುಲ್ಲು ಎಲೆ ತುಂಬ ಬರ್ತವೆ ಅದಕ್ಕೆ. ಸೊ ಒಂದು ಎರಡೇ ಎರಡು ಗಿಡ ಇದಾವೆ ಇದರಲ್ಲಿ. ಸೊಪ್ಪು ನೋಡ್ಬೇಕು ಎಷ್ಟು ಜಾಸ್ತಿ ಬಂದದ ಅಂಥೇಳಿ. ಇಲ್ಲಿ ನೋಡ್ರಿ ಎಷ್ಟು ಇದೆಲ್ಲ. ಸೊ ಇದೆಲ್ಲ ತಗೊಂಡು ಹೋದರು ನನಗೆ ಎರಡು ಕಟ್ಟಿನಷ್ಟು ಈ ಪಾಲಕ್ ಸೊಪ್ಪು ಬಂತು. ಫ್ರೆಶ್ಶು, ಮಳೆ ಎಲ್ಲ ಬಂದಿತ್ತು ರಾತ್ರಿ, ನೀರಲ್ಲಿ ತಾನಾಗಿ ತೊಳೆದಿದ್ದು. ಎಷ್ಟು ಚಂದ ಅನ್ಸಕತ್ತಿತ್ತು ಅಂದರೆ, ಆಮೇಲೆ ಟೇಸ್ಟು ಅಷ್ಟೇ ಚಂದಿತ್ತು. ಯಾಕಂದರೆ ಯಾವುದೂ ಒಂದು ಡ್ರಾಪ್ ಇದರಲ್ಲಿ ಕೆಮಿಕಲ್ ಬಿದ್ದಿಲ್ಲ. ಹಾಗಾಗಿ ಭಾರಿ ಖುಷಿ ಆಯ್ತು ನನಗೆ ಇದು ಹಾರ್ವೆಸ್ಟ್ ಮಾಡಿ ಅಡುಗೆ ಮಾಡಲಿಕ್ಕೆ. ಸೊ ಸಾರಲ್ಲಿ ಹಾಕಿ ಮಾಡಿಕೊಂಡೆ ನಾನು, ಮಸ್ತಾಗಿತ್ತು ಪಾಲಕ್ ಸಾರು. ಸೊ ಇದು ನೋಡಿರಿ ಇವತ್ತಿನ ಬೆಳಗಿನ ಹಾರ್ವೆಸ್ಟ್. ಇದಾದಮೇಲೆ ಹಾಗಲಕಾಯಿಗಳು ಮತ್ತೆ ಇಷ್ಟೊಂದು ಬೆಳೆದಿದ್ದಾವೆ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹಾಗಲಕಾಯಿಗಳು ಎಷ್ಟೊಂದು ಬೆಳೆದಿದ್ದಾವೆ. ಈಗ ಇವನ್ನ ತೆಗಿತೀನಿ, ಇಲ್ಲ ಸಾಯಂಕಾಲ ಬಂದು ತೆಕೊಂಡು ಹೋಗ್ತೀನಿ. ಸದ್ಯಕ್ಕೆ ನನಗೆ ಇಷ್ಟು ಸಾಕು. ಸೊ ಗ್ರೀನ್ರಿ ಫುಲ್ ಅದೇ. ಎಲ್ಲ ಕಡೆ ಸಣ್ಣ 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 ಸಣ್ಣದು ಕಾಯಿಗಳು ಇಷ್ಟು ಹತ್ಲಿಕತ್ತವೆ. ಸೊ ನೋಡ್ಬೋದು ನೀವು, ಅಲ್ಲೊಂದಿದೆ, ಅಲ್ಲಿಷ್ಟು ದೊಡ್ಡದಾಗೈತೆ ಒಂದು. ನಾನು ನೋಡೇ ಇಲ್ಲ ಮೊನ್ನೆ, ಅದು ಹಾಗೆ ಬಿಟ್ಟಿನಿ, ಅದು ಎಷ್ಟು ಉದ್ದ ದೊಡ್ಡದಾಗೈತೆ ಅಲ್ಲಿ. ಆಮೇಲೆ ಒಂದಿಷ್ಟು ತೊಂಡೆಕಾಯಿನೂ ಆಗಿದಾವೆ. ನಾನು ತೊಂಡೆಕಾಯಿ ಸಾಯಂಕಾಲ, ಇವನ್ನ ಸಾಯಂಕಾಲ ಕಡಿದ್ರಾಯ್ತು ಅಂತೇಳಿ ನಾನು ಹೋದೆ, ಯಾಕಂದ್ರೆ ಟೈಮ್ ಆಗಿತ್ತು ನನಗೆ.
Hi friends, good evening. ಈ ಗಿಡದಲ್ಲಿ ಫಸ್ಟ್ ಫ್ಲವರ್ ಬಂದಿದೆ ನೋಡ್ರಿ. ಸಾಯಂಕಾಲ ಟೈಮ್ ಆಗೈತೆ, ನನಗಂತೂ ಏನು ಮಾಡೋಕೆ ಮೂಡಿಲ್ಲ. ಇಲ್ಲಿ ನೋಡ್ರಿ, ಏನು ಗುಂಚಲು ಗುಂಚಲು ಹೂ ಬಂದವ ಇದ್ರಾಗಂತೂ. ಬಾ ಇಲ್ಲಿ ಬಾ.
ವಿಡಿಯೋ ಪಿಡಿಯೋ ಮಾಡಲ್ಲ ಈಗ ಏನು.
ಇಲ್ಲಿ ನೋಡ್ರಿ, ಇದರಲ್ಲಿ ಎಷ್ಟು ದೊಡ್ಡ ದೊಡ್ಡದು ಇದಾಗಿದಾವ ಅಂತೇಳಿ. ವಾಟರ್ ಲ್ಯಾಟ್ಯೂಸ್, ವಾಟರ್ ಕ್ಯಾಬೇಜ್, ಇವಂತೂ ಮಸ್ತನೇ ಗ್ರೋ ಆಗ್ಯಾವ. ಇದು ಎಕ್ಸ್ಟ್ರಾ ಆಗ್ಯಾವ ಅಂತ ತೆಗೆದು ಅದ್ರಾಗ ಹಾಕಿನಿ. ಸೊ ಅದ್ರಾಗೂ ಚೆಂದಾಗಿ ಗ್ರೋ ಆಗ್ಯದ. ಇದ್ರಾಗೂ ದೊಡ್ಡ ದೊಡ್ಡ ಸೈಜ್ ಆಗಿತ್ತು, ಇವನ್ನ ತೆಗೆದು ಅದ್ರಾಗ ಹಾಕಿನಿ. ಇದ್ರಲ್ಲಿ ಹಾಕಿದ್ಮೇಲೆ ಇದು ಒಂದ್ರದೇ ಸೈಜ್ ನೋಡ್ರಿ, ಪೂರ್ತಿ ನನ್ನ ಕೈ ತುಂಬಿ ಹೋಗ್ಯದ. ಇದು ಒಂದ್ರದೇ ಸೈಜ್ ನೋಡ್ಬೋದು ನೀವು. ಇದ್ರ ಸೈಡಿಗೆಲ್ಲ ಈ ಬೇಬೀಸ್ ಎಲ್ಲ ಬರಾಕತ್ತಾವ ಈ ಕಡೆ. ಸಕ್ಕರ್ಸ್ ಅಥವಾ ಬೇಬೀಸ್ ಅಂತಾರಲ್ಲ ಅದು. ಇದನ್ನ ಒಂದು ಸ್ವಲ್ಪ ನಾನು ಈ ಕಡೆ ಸೈಡಿಂದೆಲ್ಲ ತೆಗಿಬೇಕಂತ ಮಾಡ್ಕೊಂಡಿದ್ದೀನಿ, ಭಾಳ ಆಗ್ಯದ. ಸ್ವಲ್ಪ ತೆಗೆದು ಸ್ವಲ್ಪ ಇಟ್ಕೋತೀನಿ, ಮತ್ತು ಅದಕ್ಕೆ ಸರಿಗೆ ಫೀಡ್ ಕೊಡಬೇಕಲ್ಲ, ಹಾಗಾಗಿ. ಅದಾದಮೇಲೆ ಫ್ರೆಂಡ್ಸು, ನಾನಿಲ್ಲಿ ಎಷ್ಟೊಂದು ಕಟ್ಟಿಂಗ್ಸ್ ಎಲ್ಲ ಹಾಕಿದ್ದೆ. ಇದು ನಮ್ಮಮ್ಮಿ ಒಂದು ದಾಸವಾಳದ ಕಟ್ಟಿಂಗ್ ಕೊಟ್ಟಿದ್ರು, ಎಲ್ಲಿಂದ ತೊಗೊಂಡ್ಬಂದು ಅದು ಹಾಕಿನಿ, ಅದು ಬಂದದೆ. ಇನ್ನು ಗ್ರೀನ್ ಕೇಳಿದ್ರಲ್ಲ, ಗ್ರೀನ್ ಇಲ್ಲೇ ನಮ್ಮ ನರ್ಸರಿನಾಗ ಬಂದಿತ್ತು. ನಾನು ಆ್ಯಕ್ಚುಲಿ ಪ್ಲ್ಯಾಂಟ್ ತೊಗೊಂಡಿಲ್ಲ, ಅದು ಸಣ್ಣದೊಂದು ಕಟಿಂಗ್ ಇಸ್ಕೊಂಡು ಬಂದೀನಿ ಅವನ ಹತ್ರ.
ಆಮೇಲೆ ಇಷ್ಟೊಂದು ನೋಡ್ರಿ ಪ್ಲ್ಯಾಂಟ್ ಪಾಟ್ಸ್ ಇಲ್ಲ ನನ್ನ ಕಡೆ. ಹಾಗಾಗಿ ಆ ನರ್ಸರಿ ಅವನ ಹತ್ರನೇ ಸ್ವಲ್ಪ ಈ ಪ್ಲ್ಯಾಂಟೆಲ್ಲ ಹಾಕಿದ್ಮೇಲೆ ಕೆಲವೊಂದಿಷ್ಟು ಜನ ಬರ್ತಾರೆ, ಅವ್ರು ಅಲ್ಲೇ ಪ್ಲ್ಯಾಂಟನ್ನು ಹಾಕಿಸ್ಕೊಂಡು ಹೋಗ್ತಾರೆ. ಆಮೇಲೆ ಆ ಪ್ಲ್ಯಾಂಟ್ ಹಾಕೊಂಡು ಹೋದ್ಮೇಲೆ ಇವು ಉಳ್ದಿರ್ತಾವಲ್ಲ, ಅದ್ರದ್ದು ಒಂದಿಷ್ಟು ನಾನು ಪರ್ಚೇಸೇ ಮಾಡಿದ್ದೀನಿ, ಅವನ ಹತ್ರ ಪರ್ಚೇಸ್ ಮಾಡಿ ತೊಗೊಂಡು ಬಂದೀನಿ ಇವನ್ನ. ಇವನ್ನ ಯಾಕೆ ತೊಗೊಂಡು ಬಂದೀನಿ ಅಂದರೆ, ನಾನು ಇದು ಹೇಳಿದ್ನಲ್ಲ, ಇವುಗಳಿಗೆಲ್ಲ ನಾನು ಕಟ್ಟಿಂಗ್ಸನ್ನು ಹಾಕೋಬೇಕು ಅಂತೇಳಿ ಆಲ್ರೆಡಿ ಭಾಳ ಲೇಟ್ ಆಗ್ಯದ. ಹಾಗಾಗಿ ಇದನ್ನು ಸ್ವಲ್ಪ ಕಟ್ಟಿಂಗ್ಸ್ ಎಲ್ಲ ಹಾಕೋಬೇಕು, ಸೈಡಿಂದೆಲ್ಲ ಗ್ರೋತ್ ಚೆನ್ನಾಗಿ ಬರ್ಲಿಕ್ಕತ್ತದ. ಸೊ ಇದು ಕಟ್ಟಿಂಗ್ಸ್ ಫ್ಲವರ್ಸ್ದು ಇದೆಲ್ಲ ತೆಗೆದ್ಬಿಟ್ಟು ಈ ಕಡೆ ಸೈಡಿಗೆ ಒಂದೊಂದೇ ಈ ಥರದ್ದು ಕಟ್ಟಿಂಗ್ಸನ್ನು ತೊಗೊಂಡು ಎಲ್ಲದರೆಲ್ಲ ಹಾಕ್ತೀನಿ. ಹಾಕಿದ್ಮೇಲೆ ತೋರಿಸ್ತೀನಿ. ತಿರ್ಗಾ ಒಂದೊಂದನ್ನು ಆಲ್ರೆಡಿ ಹಾಕಿನಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಸ್ವಲ್ಪ ಪ್ಲಾಂಟ್ಸ್ ಇರಲಿ, ಸಾರಿ ಪಾಟ್ ಇರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಅಲ್ಲಿ ಹಾಕೊಂಡಿನಿ. ಇನ್ನು ಅದಾದಮೇಲೆ ಎಲ್ಲ ಕಡೆ ಹೂಗಳು ಮಾತ್ರ ಚೆನ್ನಾಗಿದಾವ. ಇದು ಅಷ್ಟೇ, ಇಲ್ಲಿ ನೋಡ್ರಿ ಇನ್ನು ಓಪನ್ ಆಗ್ಲಿಕ್ಕೆ. ಇದು ಓಪನ್ ಆದರೆ ಇದನ್ನು ಅಷ್ಟೇ ಎಷ್ಟು ಚೆನ್ನಾಗಿ ಹೂಗಳು ಇದ್ರ ತುಂಬ ಕಾಣಿಸ್ತವೆ. ನೋಡ್ಬೋದು ನೀವು, ಎಲ್ಲ ಕಡೆ ಹೂಗಳು ಚೆನ್ನಾಗಿ ಬರಾಕತ್ತವ. ಮಳೆನೂ ಚೆನ್ನಾಗಿ ಆಗ್ಲಿಕತ್ತದ. ಈ ವೀಕ್ ಫುಲ್ ಮಳೆ ಇತ್ತು, ಹಾಗಾಗಿ ಮಳೆ ಫುಲ್ ಆಗ್ಯದ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಮೊಗ್ಗಿ ನೋಡ್ರಿ, ಒಂದೇ ಗಿಡಕ್ಕೆ ಎಷ್ಟೆಲ್ಲ ಮೊಗ್ಗಿಗಳು ಬಂದವ ಅಂತ ಹೇಳಿ. ಒಂದು ಬ್ರಾಂಚಸ್ಸಿಗೆ ಅಷ್ಟೊಂದು ಮೊಗ್ಗಿಗಳು ಚೆಂದಾಗಿ ಬಂದವ. ಈ ಗ್ಲಾಡ್ಲೆಸ್ ಬಲ್ಬ್ ಹಾಕಿದ್ನಲ್ಲ, ಸೊ ಅದು ಎಷ್ಟು ಚಂದ ಬಂದದ. ಇದು ವೈಟ್ದು ಹಾಕಿದ್ನಲ್ಲ, ಅದು ಕಟಿಂಗ್ ಬಂದದ, ಮೊಗ್ಗಿ ಬರಾಕತ್ತದ ಅದರಲ್ಲೇ. ಅದಾದಮೇಲೆ ಮೇ ಬಿ ಇದು ಇರ್ಬೋದು, ಇದನ್ನು ಕಟಿಂಗ್ ಬರ್ಲಿಕತ್ತದೆ, ಇದು ಕಟಿಂಗ್ ಬಂದದೆ. ಸೊ ಇವೆಲ್ಲ ಯಾವಾಗ ಹಾಕ್ತೀನೋ ಎಲ್ಲ ಹಚ್ತೀನೋ ಗೊತ್ತಿಲ್ಲ, ಪಾಟ್ಸ್ ಇಲ್ಲ ನನ್ನ ಕಡೆ. ಹಾಗಾಗಿ ಸ್ವಲ್ಪ ಅಲ್ಲೇ ಇದು ಚಾರ್ಲಿನ್ ಹ್ಯಾಂಗಿಂಗ್ ಇದಕ್ಕೇನೋ ಅಂತಾರೆ, ಚಾರ್ಲಿನ್ ಏನೋ ಅಂತಾರೆ, ಎಷ್ಟು ಮೇ ಬಿ ಅದನ್ನೇ ಅಂತಾರೆ. ಇವಾಗ ಇದಿಷ್ಟು ಹಾರ್ವೆಸ್ಟ್ ಮಾಡೋಣ ಅಂತ ಸದ್ಯಕ್ಕೆ ನಾನು ಇವೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ. ಅದಾದಮೇಲೆ ಹಾಗಲಕಾಯಿ ಇದ್ದಾವೆ, ಆ ಹಾಗಲಕಾಯಿನೂ ಅಷ್ಟೇ ಹಾರ್ವೆಸ್ಟ್ ಮಾಡ್ಕೊತೀನಿ. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟೊಂದು ಇದು ಹಿಂಗೆ ಹೋಗಿ ಕುಂತು ಬಿಡ್ತದೆ ಹುಳ, ಬೇಡ ನೋಡ್ರಿ. ಇದೆಲ್ಲ ಹಾರ್ವೆಸ್ಟ್ ಮಾಡ್ಕೊತೀನಿ. ಇವಾಗ ಭಾಳಷ್ಟು ಕಡೆ ಅಲ್ಲಿ ಅಲ್ಲಿ ಆಗ್ಯಾವೆ, ಆಮೇಲೆ ಎಲ್ಲನೂ ರೆಡ್ ರೆಡ್ ಆಗ್ಲಿಕತ್ತವ. ಸೊ ಅದನ್ನು ಹಾರ್ವೆಸ್ಟ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಇನ್ನು ಹಾಗಲಕಾಯಿನೂ ಇದಾವೆ. ಸೊ ಫಸ್ಟ್ ಇವು ಹಾಗಲಕಾಯಿ ತೆಕೊಂಡ್ಬಿಡ್ತೀನಿ. ನೋಡ್ರಿ, ಮೊನ್ನೆನೇ ತೆಗ್ದೀನಿ, ಆದ್ರೂ ಮತ್ತೆ ಎಷ್ಟೊಂದು ಹಾಗಲಕಾಯಿಗಳು ಬಂದವೆ ಅಂಥೇಳಿ. ಸ್ವಲ್ಪ ದಪ್ಪ ದಪ್ಪ ಆಗಿರೋದು ನೋಡಿ ತೆಗಿತೀನಿ. ಭಾಳಷ್ಟು ಅದಾವೆ ಹಾಗಲಕಾಯಿಗಳು. 2 ದಿವಸ 1 ದಿವಸ ಗ್ಯಾಪ್ ಅಷ್ಟೇ, ಡೈಲಿ ತೆಗಿತೀನಿ ನಾನು ಇವನು. ಡೈಲಿ ಒಂದು ನಾಲ್ಕರೆ ನಾಲ್ಕು ಗ್ಯಾರಂಟಿ ತೆಗೆದಿರ್ತೀನಿ. ಸೊ ಅಷ್ಟು ಇವು ಹಾಗಲಕಾಯಿ ಆಗ್ಲಿಕತ್ತವೆ. ಸೊ ನೋಡ್ಬೋದು ನೀವು, ಇಲ್ಲೆಲ್ಲ ಹಾಗಲಕಾಯಿ ಎಷ್ಟೊಂದು ಜೊತೆ ಇಲ್ಲಿದೆ, ಅಲ್ಲಿದೆ, ಅಲ್ಲಿದೆ. ಈ ಕಡೆ ಅಂತೂ ಮೇಲೆ ತುಂಬ ಹೋಗ್ಯಾವ. ಅಲ್ಲಿ ನೋಡ್ರಿ, ಸಣ್ಣ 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 ಮಿಡಿ ಹಾಗಲಕಾಯಿಗಳು ಅಂತಾರಲ್ಲ, ಈ ಮಿಡಿ ಹಾಗಲಕಾಯಿಗಳು ಇಲ್ಲಿ ನೋಡ್ರಿ ಎಷ್ಟೊಂದು ಇದಾವ ಅಂತ ಹೇಳಿ.
ನನಗೆ ಈ ಹಾಗಲಕಾಯಿ ಹೆಂಗೆ ಆಗ್ಯಾವ ಅಂತಂದ್ರೆ ನಾನು ಅವ್ರಿಗೆ ಇವ್ರಿಗೆ ಕೊಟ್ಟು ಬಿಡಾಕತ್ತೀನಿ ಅಷ್ಟೊಂದು ಹಾಗಲಕಾಯಿಗಳು. ಇಲ್ಲೆಲ್ಲ ಆಗ್ಲಿಕತ್ತಾವ. ಅದ್ರ ಜೊತೆ ಈ ತೊಂಡೆಕಾಯಿನೂ ಆಗ್ಲಿಕತ್ತಾವ. ಮೊನ್ನೆ ಅಷ್ಟೇ ಹಾಗೆ ತೊಂಡೆಕಾಯಿ ತೆಕ್ಕೊಂಡು ಹೋಗಿದ್ದೆ, ಇಲ್ಲಿ ನೋಡ್ರಿ. ಮತ್ತು ಈ ತೊಂಡೆಕಾಯಿನೂ ಬಂದವೆ. ಸೊ ಇವನು ಅಷ್ಟೇ ನಾನು ಒಂದಿಷ್ಟು ತೆಕ್ಕೊಂಡು ಬಿಡ್ತೀನಿ. ಇಲ್ಲೇ ಬಿಟ್ಟರೆ ಇವು ಹಣ್ಣಾಗ್ಬಿಡ್ತಾವೆ ಮತ್ತಿಲ್ಲಂದರೆ. ಹಾಗಾಗಿ ಎಲ್ಲನೂ ತೆಕ್ಕೊತೀನಿ. ಇಲ್ಲೊಂದು ಹಾಗಲಕಾಯಿ ಎಷ್ಟು ದೊಡ್ಡದಾಗೈತೆ ನೋಡೇ ಇಲ್ಲ. ಇಲ್ಲಿ ನೋಡ್ರಿ ಈಗ ಡೈಲಿ ಹಾಗಲಕಾಯಿ ಹಾರ್ವೆಸ್ಟ್ ನಡ್ದದೆ ನಮ್ಮದು. ಅದಾದಮೇಲೆ ಅವರೆಕಾಯಿನೂ ತಕ್ಕೊತೀನಿ. ಸೊ ಇಲ್ಲಿದೆ ನೋಡ್ರಿ, ಈಗ ಇಲ್ಲಿದೆ. ಅಲ್ಲಿ ಮೇಲೆ ಇನ್ನೊಂದು ಸಣ್ಣದೈತೆ. ಸ್ವಲ್ಪ ಸಣ್ಣ ಇರೋದ್ರಿಂದ ಎಲೆಗಳ ಒಳಗೇನೆ ಹೋಗಿರ್ತಾವಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಕಾಣಿಸ್ತವೆ. ಇಲ್ಲಿದೆ ನೋಡ್ರಿ, ಇಲ್ಲೊಂದದೆ. ಇದು ಕಡಿಲ ಬೇಡ ಅಂತ ನೋಡಕತ್ತೀನಿ ಸದ್ಯಕ್ಕೆ. ಸದ್ಯಕ್ಕೆ ಸಾಕು ಇಷ್ಟೇ. ಸೊ ಉಳಿದಿದ್ದನ್ನು ನೋಡ್ಕೊತೀನಿ ಆಮೇಲೆ. ಸದ್ಯಕ್ಕೆಲ್ಲ ಕಡಿದ್ಮೇಲೆ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಸೊ ಇದು ನಂದು ಇವತ್ತಿನ ಹಾರ್ವೆಸ್ಟು. ಇವು ನಿನ್ನೆ ಒಂದು ಐದಾರು ತೊಗೊಂಡೋಗಿನಿ, ಅವಿಷ್ಟಿದಾವೆ, ಇವಿಷ್ಟಿದಾವೆ. ಮೊದಲು ಒಂದು ಸತಿ ತೊಗೊಂಡೋಗಿ ಒಂದು ಸತಿ ತರಕಾರಿ ಮಾಡೀನಿ. ಇವು ಇಟ್ಕೊತೀನಿ, ಇನ್ನೂ 2 ದಿನ ಬಿಟ್ಟು ಮತ್ತೆ ಬರ್ತವೆ. ಸೊ ಎಲ್ಲ ಸೇರಿಸಿ ಮತ್ತೆ ಒಂದು ದಿವಸ ಮಾಡ್ಬೋದು. ಮತ್ತು ಇದು ನೋಡ್ರಿ, ಒಂದು ಹಾಫ್ ಕೆಜಿ ಅಷ್ಟಂತೂ ಬಂದಿದಾವ. ಸೊ ಇವು ಅಷ್ಟೇ ಜಾಸ್ತಿನೇ ಆಗ್ಯದ. ಇದನ್ನು ಒನ್ ಟೈಮಿಗಾದ್ರೂ ಫುಲ್ ಸಫಿಷಿಯೆಂಟ್ ಆಗುತ್ತೆ. ಸೊ ಓಕೆ, ಇವಾಗ ಸದ್ಯಕ್ಕೆ ನಾನು ಏನು ಮಾಡಬೇಕು ಅಂತ ಬಂದೀನಿ ಅಂದರೆ, ಏನೋ ಕೆಲಸ ಮಾಡೋಕ್ಕಂತ ಬಂದೀನಿ, ಆಗೋಲ್ತು. ಮಾಡೋಣ ಅಂತ. ಇದು ಮಾತ್ರ ಭಾರಿ ಕಾಣಿಸ್, ಮುತ್ತು ಮುತ್ತು ಕಾಣಿಸ್ದಂಗೆ ಕಾಣ್ಸಕತ್ತದೆ ಇದು ಫುಲ್ ಇದರಲ್ಲಿ. ಸೊ ನೋಡ್ಬೇಕು ನೀವು ಎಷ್ಟು ಚೆಂದಾಗಿದೆ ಇವೆಲ್ಲ ಅಂತ. ಆಯ್ತು, ಆಗಲಿ. ರಾತ್ರಿ ಒಂದು ಇನ್ನೊಂದು ಏನಂದರೆ, ಇವು ಎಲೆ ಎಲ್ಲ ಒಂಥರ ಆಗಿದ್ವು. ನಾನು ಎಲ್ಲ ಎಲೆ ಎಲ್ಲ ತೆಗೆದ್ಮೇಲೆ ಹೊಸ ಚಿಗುರು ಬರ್ಲಿಕತ್ತದ ನೋಡ್ರಿ. ಹೊಸ ಚಿಗುರು ಎಲ್ಲ ಕಡೆ ಹೊಸ ಚಿಗುರು ನೋಡ್ಬೋದು ನೀವು. ಸೊ ಎಲೆ ಒಂಥರ ರೋಗ ಬಂದಂಗೆ ಆಗಿತ್ತು. ಅದಾದಮೇಲೆ ನಾನು ಎಲ್ಲದ್ರದ್ದು ಎಲೆ ತೆಗೆಸಿದೆ, ಎಲ್ಲ ಹೂವಿಂದು. ಅದಾದಮೇಲೆ ಹೊಸ ಚಿಗುರು, ಹೊಸ ಮೊಗ್ಗು, ಹೊಸ ಹೂವು ನೋಡ್ರಿ. ಸೊ ಬೆಳಗ್ಗೆ ತೋರಿಸ್ತೀನಿ.